ದಲಿತರ ಜಮೀನಿಗೆ ಅಕ್ರಮವಾಗಿ ಪ್ರವೇಶ ಮಾಡಿ ಉಳುಮೆ ಮಾಡುತ್ತಿರುವಂತಹ ಟ್ರ್ಯಾಕ್ಟರ್ ತಡೆದು ಟ್ರ್ಯಾಕ್ಟರ್ಗೆ ಅಡ್ಡಲಾಗಿ ಮಲಗಿ ದೌರ್ಜನ್ಯ ಮತ್ತು ಹಲ್ಲೆ ಮಾಡಿರುವವರ ವಿರುದ್ಧ ಸೂಕ್ತ ಕಾನೂನು ರೀತಿಯ ಕ್ರಮ ಕೈಗೊಂಡು ದಲಿತ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರ ದಂಡಿನ್ ಶಿವರ್ ಕುಮಾರ್ ತಾಲೂಕಾ ಆಡಳಿತವನ್ನ ಆಗ್ರಹಿಸಿದರು. ಅವರು ದಂಡಿನ್ ಶಿವರ್ ಹೋಬಳಿ ಬ್ಯಾಡರಹಳ್ಳಿ ಕಾವಲ್ ಸರ್ವೆ ನಂಬರ್ 3/15ರಲ್ಲಿ ದೌರ್ಜನ್ಯ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಜಾಗವು ದಂಡಿನ್ ಶಿವರ ಗ್ರಾಮದ ದಲಿತ ಮಹಿಳೆ ಹನುಮಂತಮ್ಮ ಕೋಮ ಹನುಮಯ್ಯ ಎಂಬುವರ ಪತಿಯಾದ ದಿವಂಗತ ಹನುಮಯ್ಯನವರ ಹೆಸರಿಗೆ 1973-74ರ ಸಾಲಿನಲ್ಲಿ ಬಗರ್ ಹುಕುಂ ಸಾಗುವಳಿಯಲ್ಲಿ 4 ಎಕರೆ ಮಂಜೂರಾಗಿದ್ದು, ಸದರಿ ಭೂಮಿಯನ್ನು ಅಂದಿನಿಂದ ಇಲ್ಲಿಯವರೆಗೆ ಅವರ ಕುಟುಂಬದವರೇ ಉಳುಮೆ ಮಾಡಿಕೊಂಡು ಅನುಭವಿಸುತ್ತಾ ಬಂದಿದ್ದು ವಿಭಾಗವನ್ನ ಮಾಡಿಕೊಂಡಿರುತ್ತಾರೆ. ಆದರೆ ಈ ದಿನ ಉಳುಮೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಈ ಭೂಮಿ ನಮಗೆ ಸೇರಿದ್ದು ಎಂದು ಪಕ್ಕದ ಜಮೀನಿನ ಲಿಂಗಾಯತ ಜನಕ್ಕೆ ಸೇರಿದಂತಹ ರಾಜಶೇಖರ್ ಬಿಲ್ಲಪುಟ್ಟಯ್ಯ ಎಂಬುವವರು ತಮ್ಮ ಕುಟುಂಬದೊಂದಿಗೆ ಬಂದು ಉಳುಮೆ ಮಾಡುತ್ತಿದ್ದ ಟ್ರ್ಯಾಕ್ಟರ್ ಅನ್ನು ತಡೆದು ಅವಾಚ್ಯ ಮತ್ತು ಜಾತಿನಿಂದಲೇ ಬೈಗುಳಗಳನ್ನು ಬೈದು ಈ ಜಾಗ ನಮಗೆ ಸೇರಿದ್ದು, ಮಾದಿಗ ಜಾತಿಗೆ ಸೇರಿದವರಿಗೆ ನಾವು ಬಿಡುವುದಿಲ್ಲ ಎಂದು ಅವಮಾನಿಸಿ ಹನುಮಂತಮ್ಮ ಹಾಗೂ ಅವರ ಕುಟುಂಬದವರ ಮೇಲೆ ಹಲ್ಲೆ ನಡೆಸಿ ಕೊರಳಿನಲ್ಲಿ ಇದ್ದ ಮಾಂಗಲ್ಯ ಸರ ಕಿತ್ತು ಹಾಕಿ ಕೈಗಳನ್ನು ಹಲ್ಲಿನಿಂದ ಕಚ್ಚಿ ರಕ್ತ ಸಿಕ್ತ ಗಾಯಗೊಳಿಸಿರುತ್ತಾರೆ. ಈ ಕೂಡಲೇ ತಾಲೂಕಾ ಆಡಳಿತ ಈ ಬಗ್ಗೆ ಗಮನಹರಿಸಿ ಸಂಬಂಧಪಟ್ಟವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ದಲಿತರಿಗೆ ನ್ಯಾಯ ದೊರಕಿಸಿ ದಲಿತ ದೌರ್ಜನ್ಯ ಕಾಯ್ದೆ ಅಡಿ ಸಂಬಂಧಪಟ್ಟವರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿ ದಲಿತರಿಗೆ ನ್ಯಾಯ ಸಿಗದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಾದ ಗೋವಿಂದರಾಜು ಬಿಪುರ, ತಮ್ಮಯ್ಯ, ಗಂಗಾಧರ್ ಮೇಲಿನ ಹಳ್ಳಿ ಹರೀಶ್ ಮತ್ತು ಹನುಮಂತಮ್ಮ ಅವರ ಕುಟುಂಬದವರು ಇದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ನಿಮ್ಮ ಅಮ್ಮ ತಾಳಿ ಸರಿಕೆ ಕೈ ಹಾಕ್ತಾಳಲ್ಲ.
ರಾಜಶೇಖರನು ಪಾಪ ಅಲ್ಲ ಈ ಸರಿ ನಾವ್ ಹೇಳಿ ತೊಂದರೆ ಮಾಡ್ಕೋಬೇಡಪ್ಪ ಅಂತ ಗಿಣಿಗೆ ಬೆಳಗ್ಗೆ ಹೇಳಿದ್ವಿ.
ನೀನು ಒಳ್ಳೇದು.
ಬಂದೆ ಬಂದೆ ಬಂದೆ.
ನೀನು ಒಳ್ಳೇನು ಹೇಳಿ ಹೇಳಿ.
ಬಂದೆ.
ಮಾತಾಡಲ್ಲ, ಹೋಗೋಗ ಚಾಕ್ಲೇಟ್ ಮಡಿಕಂತಾಳೆ.
ಅಲ್ಲ ಕಚೇರಿ ತಗೊಂಡಿದ್ದು ಅಲ್ಲ ಕಚೇರಿದ.
ಅಲ್ಲ, ನಮ್ಮ ಅವ್ವ ಮುಂಡೆ ಅಂತಾಳಲ್ಲ, ಅವಳು ಮುಂಡೆ ಆಗಲ್ಲ, ಅವಳು ಇಲ್ಲೇ ಇರ್ತಾಳ. ಗಂಡನ ಹಂಗೆ ಮಗ್ಲಾಗ ಹಾಕ್ಯಂತೀಯ, ನಮ್ಮ ಅವ್ವನ್ ಮುಂಡೆ ಹೇಳ್ತೀಯಲ್ಲ ನೀನು.
ಸುಮ್ಮನೆ ಮಾತಲ್ಲೇನಾಗಲ್ಲ.
ಮುಂಡೆ
ಅಲ್ಲ, ಬರೀ ಮುಖ್ಯಕ್ಕೆ ಸಾಕು, ಮಾದ್ಗತಿ ಮಾದ್ಗತಿ ಅಂತಾರಲ್ಲ ಅಕ್ಕ ಅವ್ರು.
ಅಂದ್ರು ಹನುಮಯ್ಯ.
ಯಾವ ಊರಜ್ಜಿ?
ದಂಡಿಸಿರ.
ಹಾ, ಹೇಳಿ, ಏನಾಗಿದೆ?
ಜಮೀನು ನಮಗೆ 4 ಎಕರೆ ಬಂದಿತ್ತು ನಮ್ಮ ಯಜಮಾನ್ರ ಹೆಸರಿಗೆ.
ಎಷ್ಟು ವರ್ಷ ಆಯ್ತು?
ಅದೆಷ್ಟನೇ ಇಸ್ವಿ?
73, 78.
ನಮ್ಗೆ ಇಸ್ವಿ ಪಸ್ವಿ ಗೊತ್ತಾಗಲ್ಲ, ಕೇಳ್ರಿ.
ಹೇಳಿ ಹೇಳಿ ಹೇಳಿ. 40 ವರ್ಷ ಆಯ್ತು.
ನಮ್ಮ ಯಜಮಾನ್ರು ಸತ್ತೋದ್ರು, ನಾವು ಉಳುಮೆ ಮಾಡ್ಕೊಂಡೇ ಬರ್ತಿದ್ವು.
ಅವ್ರು ಮಾವು ಮಾಡ್ತಾರೆ ಸರ್, ಬಿಡಿ ಅವ್ರು ಮಾತಾಡಿ, ಅವ್ರಿಗೆ ಬಂದಾಗ ಮಾತಾಡಿ.
ಈಗ ಯಾರ ಬಂದು ನಮ್ಮದು ಜಮೀನು ಅಂತ ಈಗ ವರ್ಷದಾಗ ತಿರ್ಗಾ ಗೇಯಕ್ಕೆ ಬಂದಾಗಲೂ ತಂಟೆ ಮಾಡಿ ಗೇಯ್ಬೇಡ್ರಿ ಅಂತ ಟ್ಯಾಕ್ಟ್ರಿ ನಿಲ್ಸಿರು. ಈಗ ಬಂದರು ಟ್ಯಾಕ್ಟ್ರಿ ಅಡಿಗೆ ಮನಿಕೊಂಡು ನೋಡಿ ಕೈ ಕಾಲು ಎಲ್ಲ ಕಿತ್ತು, ತಾಳಿನೆಲ್ಲ ಕಿತ್ತು ನಮ್ಮನ್ನ ಇಷ್ಟು ಮಾಡ್ಯಾರ ಸ್ವಾಮಿ. ಮಾದಿರು ಅಂತ ಹೇಳಿ ಏನು ಹೀನಮಾನವ ಬಂದರು ನಮ್ಮನ್ನು ಹತ್ರಿಂದಲೂ.
ಇದು ನಿಮ್ದೇ ಜಮೀನಿದು?
ನಮ್ಮದೇ ಸ್ವಾಮಿ.
ಈಗ ಆಗ್ರಹ ಏನು, ನಿಮ್ ಜಮೀನು ನಮಗ್ ಕೊಡ್ಸಿ ಅಂತ ತಹಶೀಲ್ದಾರು ಕೇಳ್ಕೊತೀರಾ?
ಹ್ಞೂ ಹ್ಞೂ, ನಮ್ಮ ಜಮೀನು ನಮಗೆ ಕೊಡಿಸ್ರಿ ಅಂತ ಕೇಳ್ತೀವಿ. ರಕ್ಷಣೆ ಕೊಡಿ ಸ್ವಾಮಿ ನಮಗೆ.
ಸದರಿ ಭೂಮಿಯನ್ನು 4 ಜನ ಅಣ್ಣತಮ್ಮಂದಿರು ಬಾಗಾಯತ್ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ಬಂದಿರ್ತಾರೆ. ಈ ಉಳುಮೆ ಮಾಡ್ಕೊಂಡು ಬಂದಿರತಕ್ಕಂಥ ಜಮೀನನ್ನ ಸರ್ವೆ ನಂಬರ್ 3/15 ರಲ್ಲಿ ಇವರು ಉಳುಮೆ ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಸದರಿ ಪಕ್ಕದಲ್ಲಿರ್ತಕ್ಕಂಥ ಲಿಂಗಾಯತ ಜಾತಿಗೆ ಸೇರಿದಂಥ ರಾಜಶೇಖರ್ ಬಿನ್ ಪುಟ್ಟಯ್ಯ ಎಂಬುವರು, ನಾನು ಈ ಜಮೀನನ್ನು ಬೇರೆಯವ್ರ ಹತ್ರ ತಗೊಂಡಿದ್ದೀನಿ, ಹೀಗಾಗಿ ಈ ಜಮೀನು ನಮ್ಮದು ಅಂತ ಹೇಳ್ತಾರೆ. ಅವ್ರ ಹತ್ರ ದಾಖಲಾತಿ ಇರೋದಿಷ್ಟೇ, 3/14. 3/14ಕ್ಕೂ 3/15ಕ್ಕೂ ಸಂಬಂಧ ಇಲ್ಲ. ಆದರೆ ಇವರು ದೌರ್ಜನ್ಯ ಮಾಡಿ ಜಾತಿಯ ಒಂದು ಪ್ರಾಬಲ್ಯದಿಂದ ಇಲ್ಲಿ ಉಳುಮೆ ಮಾಡೋಕ್ಕೆ ಬಿಡದಲೆ ಉಳುಮೆ ಮಾಡೋಕ್ಕೆ ಬಂದಿರತಕ್ಕಂಥ ಮನೆಯವ್ರ ಮೇಲೆ ದೌರ್ಜನ್ಯ ಎಸಗಿ ಇವತ್ತು ಉಳುಮೆ ಮಾಡೋಕ್ಕೆ ಟ್ರ್ಯಾಕ್ಟ್ರಿ ಬಂದೈತೆ, ಆ ಟ್ರ್ಯಾಕ್ಟ್ರಿ ಬಿಡದಲೆ ಟ್ರ್ಯಾಕ್ಟ್ರಿಗೆ ಅಡ್ಡಲಾಗಿ ಮನಿಕೊಂಡು ಜಾತಿ ನಿಂದನೆ ಮಾಡಿ ಬಾಯಿಗೆ ಬಂದಂತೆ ಮಾದಿಗರಿಗೆ ನಾವು ಈ ಜಾಗ ಬಿಡೋದಿಲ್ಲ, ಏನೇ ಮಾಡಿದ್ರು ನಾವು ಬಿಡೋದಿಲ್ಲ ಅಂತ ಹೇಳಿ ಈ ಸಂಬಂಧಪಟ್ಟಂಥ ಜಮೀನಿಗೆ ಬಂದಂಥ ಮಹಿಳೆಯರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ, ಹಲ್ಲಲ್ಲಿ ಕಡಿದಿದ್ದಾರೆ, ಮತ್ತು ಮಾಂಗಲ್ಯ ಸರ ಕಿತ್ತಾಕಿದ್ದಾರೆ. ಈ ಬೆಳಗ್ಗೆಯಿಂದ ನಾವು ಪೊಲೀಸ್ ಠಾಣೆಗೂ ಸಹ ಹೋದ್ವಿ. ಪೊಲೀಸ್ ಠಾಣೆಗೆ ಹೋದಾಗ ಪೊಲೀಸ್ ಠಾಣೆಯಲ್ಲಿ ಅವ್ರ ಹತ್ರ ಯಾವುದೇ ದಾಖಲೆ ಇಲ್ಲ. ಈ ಜಮೀನಿಗೆ ಸಂಬಂಧಪಟ್ಟಂಥ ಯಾವುದೇ ದಾಖಲೆ ಇಲ್ದಿದ್ರೂ ಸಹ ನಮ್ಮದೇ ಜಮೀನು ಅಂತ ಹೇಳಿ ದೌರ್ಜನ್ಯ ಮಾಡ್ತಿದ್ದಾರೆ. ಇದು ಒಂದೇ ಕಾರಣ, ಜಾತಿಯ ಆಧಾರ. ಹೀಗಾಗಿ ಈ ಹಿಂದೆ ಇದೇ ಒಂದು ವರ್ಷದಿಂದ ಮಳೆ ಆದಾಗ ಇದೇ ಜಮೀನಿಗೆ ನನ್ನನ್ನು ಸೇರಿದಂತೆ ಉಳುಮೆ ಮಾಡೋಕ್ಕೆ ಅಂತ ಬಂದಿದ್ವಿ. ಈ ಉಳುಮೆ ಮಾಡೋಕ್ಕೆ ಬಂದಾಗ ಅವ್ರ ಹತ್ರ ಯಾವುದೇ ದಾಖಲಾತಿಗಳು ಸಹ ಇರಲಿಲ್ಲ.
ತಹಸೀಲ್ದಾರ್ ಹತ್ರ ಹೋಗಿ ನೀವು ಇದನ್ನು ಬಗೆಹರಿಸ್ಕೊಳ್ಳಿ ಅಂತೇಳಿ ಹೇಳಿದರು. ತಹಸೀಲ್ದಾರ್ ಹತ್ರ ಬರ್ತೀವಿ ಅಂತ ಹೇಳಿ ಇವ್ರ ಹತ್ರ ದಾಖಲಾತಿ ಇಲ್ದಲೇ ಕಾರಣ ಇವರು ತಹಸೀಲ್ದಾರ್ ಹತ್ರ ಬರ್ದಲೇ ತಪ್ಪಿಸ್ಕೊಂಡ್ರು. ಈಗ ಇದೇ ಸೇಮ್ ಪೊಸಿಷನ್ಗೆ ಬಂದಿದ್ದೀವಿ, ನಾವು ಉಳುಮೆ ಮಾಡೋಕ್ಕೆ ಬಂದಿದ್ದೀವಿ. ಈಗ ಮತ್ತೆ ಅದೇ ಥರ ಜಾಗ ಖ್ಯಾತೆ ತೆಗೆದು ಇವತ್ತು ನಾವು ಉಳುಮೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಹೀಗಾಗಿ ತಹಸೀಲ್ದಾರರಿಗೆ ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ದಲಿತರಿಗೆ ಸೂಕ್ತವಾದಂಥ ರಕ್ಷಣೆ ಕೊಡಿ. ರಕ್ಷಣೆಯನ್ನು ಕೊಡದಲೇ ಇದ್ದರೆ ಅವ್ರಿಗೆ ಬಂದಂಥ ಜಮೀನನ್ನು ಕೊಡಿಸಿ, ಇಲ್ಲ ಅಂದರೆ ನಾವು ಸಂಬಂಧಪಟ್ಟ ನಿಮ್ಮ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ, ಆಗ್ರಹಿಸ್ತಾ ಇದ್ದೀವಿ.
ಅವ್ರು ಯಾರಿಂದ ಕೊಂಡ್ಕೊಂಡಿರೋದಂತೆ?
ಇದು ಯಾರೋ ಅದು ಸಂಬಂಧಪಟ್ಟಿಲ್ಲ, ಅದು ಯಾವುದೋ ಯರ್ಗಯ್ಯ ಅಂತ ಹೇಳ್ತಾರೆ. ಯರ್ಗಯ್ಯ ಕೆಂಗಯ್ಯ ಅನ್ನೋರ್ ಜೊತೆ ತಗೊಂಡಿದ್ದೀವಿ ಅಂತ ಹೇಳಿದೆ. ಈ ಜಮೀನಿಗೂ ಅವ್ರಿಗೂ ಸಂಬಂಧನೇ ಇಲ್ಲ. ನನಗೇನೋ ಅವರು ಎಲ್ಲ ಒಂದು ಕಡೆ ಮೋಸ ಹೋಗಿದ್ದಾರೆ ಅಂತ ಅನ್ನಿಸ್ತೈತೆ ಮೇಲ್ನೋಟಕ್ಕೆ. ಆದರೆ ತಗೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ಇಲ್ಲಿ ಇವ್ರ ಮೇಲೆ ದೌರ್ಜನ್ಯ ಮಾತ್ರ ಖಂಡಿತವಾಗಿ ಎಸಗ್ತಾ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಏನಾದರೂ ಇದನ್ನಕ್ಕೆ ತಹಸೀಲ್ದಾರ್ ಅವರು ಸೂಕ್ತ ರಕ್ಷಣೆ ಮತ್ತು ಇವ್ರಿಗೆ ಜಮೀನನ್ನು ಕೊಡಿಸ್ಲೇ ಇಲ್ದಿರ ನಾವು ಮುಂದಿನ ಹೋರಾಟ ಕೈಗೊಳ್ತೀವಿ ಅಂತ ಹೇಳಿ ಆಗ್ರಹಿಸ್ತಾ ಇದ್ದೀವಿ.
ಹಲ್ಲೆ ಮಾಡಿದ ಯಾರ್ಯಾರು ಅವ್ರ ಮೇಲೆ?
ಅದೇ ಯಾರು ಮಣಿಯಮ್ಮ ಮತ್ತೆ ರಾಜಶೇಖರ್,
ಮಣಿಯಮ್ಮ, ದೇವರಾಜ್,
ದೇವರಾಜು ಅನ್ನೋರು ಟ್ರ್ಯಾಕ್ಟ್ರಿಗೆ ಅಡ್ಡಲಾಗಿ ಮಲ್ಕೊಂತಾರೆ.
ಆ ಪುಟ್ಟಮ್ಮ ಅಂತ, ಇನ್ನೊಬ್ಳು ಪುಟ್ಟಮ್ಮ ಅಂತ ಅಮ್ಮ ಎಲ್ಲ ಹೋಗಿದ್ದಾರೆ ಈಗ.
ಅವಳ್ಯಾರೋ ಇನ್ನೊಬ್ಳು ಬಂದ ಮಾದೀರು ಮಾದೀರು ಅಂತ ನಮ್ಮನ್ನ ಈಗಾಡಿಸ್ತಾರೆ ಸ್ವಾಮಿ.
ಈಗ ನಾವು ಠಾಣೆ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಕೇಸ್ನನ್ನು ಸಹ ದಾಖಲೆ ಮಾಡ್ತಾ ಇದ್ದೀವಿ. ಮತ್ತು ಈಗ ಏನು ತಾಳಿ ಎಲ್ಲ ಕಿತ್ತಾಕಿದ್ದಾರೆ, ಅದ್ರ ಮೇಲೂ ಸಹ ಕೇಸನ್ನು ದಾಖಲೆ ಮಾಡ್ತಾ ಇದ್ದೀವಿ. ಇದಕ್ಕೆ ಪೊಲೀಸ್ನವರು ಸೂಕ್ತ ರಕ್ಷಣೆ ಕೊಡಬೇಕು. ಪೊಲೀಸ್ನವ್ರಿಗೆ ನಾವು ಇದೆಲ್ಲ ಎಲ್ಲ ವಿವರವಾದಂಥ ವಿವರಣೆಗಳನ್ನು ನೀಡಿದ್ದೀವಿ, ಸೂಕ್ತ ದಾಖಲಾತಿಗಳನ್ನು ಅವ್ರ ಮುಂದೆ ಇಟ್ಟಿದ್ದೀವಿ. ಎಲ್ಲದನ್ನು ಪರಿಶೀಲಿಸಿ ನೀವು ನಮಗೆ ನಿಮ್ಮ ಇದಕ್ಕೆ ಸ್ಥಳಕ್ಕೆ ಹೋಗಿ ಅಂತೇಳಿ ನಮ್ಮನ್ನು ಕಳಿಸಿದ್ರು. ನಾವು ಇಲ್ಲಿಗೆ ಬಂದರೂ ಸಹ ಇವರು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ನಾವು ಇಲ್ಲೇ ಹೋರಾಟ ಮಾಡಬೇಕಾಗುತ್ತೆ, ಇಲ್ಲ ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಮೂಲಕ ಆಗ್ರಹಿಸ್ತಾ ಇದ್ದೀವಿ.